अखण्डमण्डलाकारम्।
ನಮ್ಮ ಗುರು ಒಂದು ಜೀವನದ ಒಬ್ರು ಗುರು ಗುರುಗಳು ಬೇಕೇ ಬೇಕು. ನಾವು ನೂರಾರು ಗುರುಗಳು ನಂಬ್ಕೊಳ್ತೀವಿ. ಸಾಯಿರಾಮ ಹಾಂ ಸಾಯಿರಾಮ್, ಜೈ ಗುರು ಜೈ ಗುರುದೇವ್ ಅಂತ ಎಲ್ಲ ಗುರುಗಳು ನಮ್ಮ ನಂಬ್ತೀವಿ. ಅದು ನಮ್ಗೆ ಯಾವುದೋ ಒಂದು ಗುರುಗಳು ತುಂಬ ಕನೆಕ್ಟ್ ಆಗಿಬಿಡ್ತಾರೆ. ಹೇಗೆ ಕನೆಕ್ಟ್ ಆಗ್ತಾರೆ ಅಂತಂದರೆ, ಅದು ನಮ್ಗೆ ಯಾರೋ ಕಲ್ಸ್ಕೊಡ್ತಾರೆ, ತೋರಿಸ್ಕೊಡ್ತಾರೆ, ನೋಡಿ ಹೀಗೊಂದು ಮಾರ್ಗ ಇದೆ ಹೋಗಿ ಅಂತ. ನಾವೀಗ ಆಟೋ ಇಟ್ಕೊಂಡು ನಾನು ಹಿಂಗೆ ಹೇಳ್ತೀನಿ, ಆಟೋದ ಅಡ್ರೆಸ್ ಹುಡ್ಕೊಂಡು ಬರ್ತೀವಲ್ಲ, ಹಾಗೆ ನನಗೆ ಜೀವನದಲ್ಲಿ ಈ ಮಾರ್ಗವನ್ನು ತೋರಿಸ್ತಾರೆ ನಮಗೆ ನಮ್ಮ ಪೊಲೀಸರು. ಅವ್ರಿಗೆ ಏನೋ ಎನ್ ಆರ್ ಪುರದಲ್ಲಿ ಒಂದ್ಸರಿ ಬಂದಿದ್ರು ಈಶ್ವರ್ ಸರ್. ನಾವು ಟೀಚರ್ ಟ್ರೈನಿಂಗಲ್ಲಿ ಕೂತಿದ್ವಿ, ಎಲ್ಲ ಟ್ರೈನಿಂಗಲ್ಲಿ ಕೂತಿದ್ವಿ. ಆವಾಗ ಇವ್ರು ಬಂದರು, ಹೀಗೊಂದು ಗುರುದೇವ್ಗಳದ್ದು ಒಬ್ಬ ಮಹಾನ್ ವ್ಯಕ್ತಿಗಳ ಪರಿಚಯ ಮಾಡ್ಕೊಡ್ತೀವಿ, ನಮಗೆಲ್ಲ ಕಾರ್ಡ್ ಕೊಟ್ಟರು. ನಾವೆಲ್ಲ ಕಾರ್ಡ್ ಇಟ್ಕೊಂಡ್ವಿ. ಅವ್ರೊಂದು ಐದು ನಿಮಿಷ ಅದನ್ನು ಹಾಕಿದ್ರು, ಮಂತ್ರವನ್ನು ಹಾಕಿದ್ರು, ಗುರು ಮಂತ್ರ ಎಲ್ಲ ಕೇಳಿದ್ರು. ನನಗೇನೋ ಒಂದು ಸ್ವಲ್ಪ ಕನೆಕ್ಟ್ ಆಯಿತು, ಬೇರೆ ಯಾರಿಗೂ ಏನೂ ಅನಿಸಿಲ್ಲ. ಏನು ಅನ್ಸುತ್ತಲ್ವ, ಕೆಲವು ಎಲ್ಲರೂ ಅನಿಸ್ಬೇಕು ಅಂತ ಇಲ್ವಲ್ಲ. ಹ್ಞೂ ಬೆಲ್ಲ ತಿಂದವರಿಗೆ ಬರುತ್ತೆ ಗೊತ್ತು, ರುಚಿ ಗೊತ್ತಾಗತ್ತೆ. ನೀವು ಬೆಲ್ಲ ತಿಂದು ನೀವು ಬೆಲ್ಲ ಸಿಹಿಯಾಗಿರುತ್ತೆ, ಮೃದುವಾಗಿರುತ್ತೆ, ಅರ್ಥ ಆಗುತ್ತೆ, ಅರ್ಥ ಆಗಲ್ಲ. ಹಾಗೆ ಕೆಲವ್ರಿಗೆ ಗೊತ್ತಾಗ್ಲಿಲ್ಲ. ಆ ಕಾರ್ಡು ನಾನು ಬ್ಯಾಗಲ್ಲಿ ಇಟ್ಕೊಂಡಿದ್ದೆ, ಬ್ಯಾಗು ಚೇಂಜ್ ಆಯಿತು, ದಿನಗಳು ಚೇಂಜ್ ಆಯಿತು, ವರ್ಷಗಳಾಯಿತು. ನನಗೆ ಯಾವತ್ತೂ ಗುರುಗಳು ನಂಗೆ ಕನೆಕ್ಟ್ ಆಗಲಿ, ನಂಗೆ ಅದ್ರ ಬಗ್ಗೆ ನೆನಪು ಇಲ್ಲ, ಮರ್ತು ಹೋಗ್ಬಿಟ್ಟೇನೆ. ತುಂಬ ವರ್ಷ, ನಾಲ್ಕೈದು ವರ್ಷ ಆದಮೇಲೆ ಹೀಗೆ ಒಬ್ರು ಫ್ರೆಂಡ್ ಒಬ್ರು ಅಲ್ಲಿ ಒಂದು ಹೀಗೆ ಧ್ಯಾನ ಮಂದಿರ ಮಾಡ್ತಾ ಇದ್ವಿ, ನೀವು ಅಲ್ಲಿಗೆ ಬನ್ನಿ ಅಂತ ಕರೆದ ತಕ್ಷಣ ಹೋಗ್ಬಿಟ್ಟೆ ನಾನು. ಹೋದಾಗ ಚಿಕ್ಕ ಮಕ್ಕಳೆಲ್ಲ ಇದ್ರು, ಮಕ್ಕಳೆಲ್ಲ ಉರುಳ್ತಾ ಇದ್ರು, ಅಲ್ಲಿ ನಿಲ್ತಾ ಉರುಳ್ತಾ ಇದ್ರು. ಈ ಥರ ಮಾಡ್ತೀಯಾರ ಮಕ್ಕಳು ಅಂದರೆ ಅವ್ರು ಎಷ್ಟು ಧ್ಯಾನದಲ್ಲಿ ತಲ್ಲೀನರಾಗಿದ್ರು ಅಂದರೆ ಆಶ್ಚರ್ಯ ಪಡೋಷ್ಟು. ಹಾಗೆಲ್ಲ ಮೈ ಮುರಿತಾ ಇದ್ದಾರೆ, ಆರತಿ ಮಾಡ್ತಾ ಇದ್ದಾರೆ. ಇದೆಲ್ಲ ನಮಗೇನೋ ಅನ್ನಿಸ್ತು, ಬಟ್ ಇದೆಲ್ಲ ಉಂಟು ಇದರಲ್ಲಿ, ನೋಡೋಣ, ಪ್ರಯತ್ನ ಪಡೋಣ ಅಂತೇಳಿ ನಾನು ಧ್ಯಾನವನ್ನು ಮಾಡೋಕ್ಕೆ ಶುರು ಮಾಡಿದೆ. ಪ್ರಾಯಶಃ ಒಂದು ಮೂರ್ನಾಲ್ಕು ದಿವಸ ಆದ್ಮೇಲೆ ನನಗೇನೋ ಒಂಥರ ಒಂದು ಒಳಗಡೆಯಿಂದ ಒಂದು ಶಕ್ತಿ ನನಗೆ ಅಲ್ಲಾಡಿಸ್ದಂಗೆ ಆಯಿತು. ಇಲ್ಲ ಇದೇನೋ ಇದೆ ಅನ್ಸತ್ತೆ, ನಾನು ಧ್ಯಾನ ಮಾಡ್ತಾಯಿದ್ದೆ.